So guys, welcome to my channel. So ಇವತ್ತು ನಾವು ಬಂದಿದ್ದೇವೆ ಹೋಂಡಾ ಶೋರೂಮ್ಗೆ, ಅಂದರೆ ಹೋಂಡಾ ಬಿಗ್ ವಿಂಗ್ ಶೋರೂಮ್ಗೆ. ಸೊ ಇದರಲ್ಲಿ ನೀವು ಒಳಗಡೆಯಿಂದ ನೋಡಿದರೆ ನಿಮಗೆಲ್ಲ ರಾಯಲ್ ಎನ್ಫೀಲ್ಡ್ ಇರುವಂಥ ಒಂದು ರಾಯಲ್ ಎನ್ಫೀಲ್ಡ್ ಶೋರೂಮ್ ಥರ ಅನಿಸುತ್ತೆ. ಬಟ್ ಇದು ಬಂದುಬಿಟ್ಟು ನಿಮಗೆ ಹೋಂಡಾದವ್ರದ್ದು ತ್ರೀ ಫಿಫ್ಟಿ ಸೆಗ್ಮೆಂಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆಹಿಕಲ್ಸ್ ಬರುತ್ತೆ ಸಿ ಬಿ ಸೆಗ್ಮೆಂಟಲ್ಲಿ. ಸೊ ಇವಾಗ ನಾವು ಮಾತಾಡಲಿಕ್ಕಿದ್ದೇವೆ Honda C B three fifty R S ಬಗ್ಗೆ. ಸೊ ಆರ್ ಎಸ್ ವೇರಿಯಂಟ್ ಇದೆ ಅಲ್ಲ, ಇದು ಸ್ವಲ್ಪ ಸ್ಪೋರ್ಟಿ ಇರುವಂಥ ಲುಕ್ ಜೊತೆಗೆ ಬರುತ್ತೆ. ಸೊ ಇದರಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲ ಎಲ್ ಇ ಡಿ ಸೆಟಪ್ಸ್ ಬರುತ್ತೆ. ಹಾಗೂ ವೆಹಿಕಲ್ ಅಂತೂ ತುಂಬಾ ಒಂದು ಡಿಫ್ರೆಂಟ್ ಆಗಿದೆ. ತ್ರೀ ಫಿಫ್ಟಿ ಸೆಗ್ಮೆಂಟಲ್ಲಿ ಒನ್ ಆಫ್ the best. ನಾವು ನಿಮಗೆ ರೆಟ್ರೋ ಲುಕ್ಕಿಂಗ್ ಇರುವಂಥ ವೆಹಿಕಲ್ ಬೇಕಂದರೆ ನೀವು ಈ ಸೆಗ್ಮೆಂಟಿಗೆ ಹೋಗ್ಬೋದು. ಸೊ ಫ್ರಂಟಲ್ಲಿ ನಿಮಗೆ ಈ ಥರ ಹೆಡ್ಲೈಟ್ ಬರುತ್ತೆ ಎಲ್ ಇ ಡಿ ಸೆಟಪ್ ಜೊತೆಗೆ. ಅದರ ಜೊತೆಗೆ ನಿಮಗೆ ಇಂಡಿಕೇಟರ್ಸ್ ಬರುತ್ತೆ, ಅದು ಕೂಡ ಎಲ್ ಇ ಡಿ ಸೆಟಪ್ಸ್ ಇರುತ್ತೆ. ಅದರ ಜೊತೆಗೆ ಫ್ರಂಟಿಂದ ಲುಕ್ ಅಂತೂ ಕ್ರೇಜಿ ಆಗಿದೆ. ಹಾಗೂ ಹೆಡ್ಲೈಟಲ್ಲೇ ಇಲ್ಲೇ ನಿಮಗೆ high beam, low beam option ಎಲ್ಲ ಇದರಲ್ಲೇ ಬಂದ್ಬಿಡುತ್ತೆ. ಕೆಳಗಡೆ ಬಂದರೆ ನಂಬರ್ ಪ್ಲೇಟ್ ಆಪ್ಷನ್ ಇದೆ. ಅದ್ರ ಕೆಳಗಡೆ ನಿಮಗೆ ಫ್ರಂಟ್ ಫೋಕ್ಸ್ ಬರುತ್ತೆ. ಹಾಗೂ ಅದ್ರ ಕೆಳಗಡೆ ನಾವು ಮಾತಾಡೋದಾದರೆ ಮೆಟಲ್ ಇದು ನಿಮ್ಗೆ ಇದರಲ್ಲಿ ಫ್ರಂಟಲ್ಲಿ ಮಡ್ಗಾಡಿದೆ. ಟೈರ್ ನೀವು ನೋಡ್ಬೋದು, ಈ ಥರ ನಿಮಗೆ ಟೈರ್ ನೋಡ್ಲಿಕ್ಕೆ ಸಿಗತ್ತೆ. ವಿತ್ ಡಿಸ್ಕ್ ಬ್ರೇಕ್ ಜೊತೆ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ ಹಾಗೂ ಎ ಬಿ ಎಸ್ ಆಪ್ಷನ್ ಬರುತ್ತೆ. ಇಷ್ಟೆಲ್ಲ ಫೀಚರ್ಸ್ಗಳು ನಿಮಗೆ ಸಿಗ್ತಾ ಇದೆ ಇದರಲ್ಲಿ. Dual channel A B S ಜೊತೆಗೆ ಈ ವೆಹಿಕಲ್ ಬರುತ್ತೆ. ಸೊ ಇವಾಗ ನಾವು ಸೈಡಿಂದ ಮಾತಾಡೋದಾದರೆ ಸೈಡಿಂದ ಇದರಲ್ಲಿ ಸೊ ಇಲ್ಲಿ ಬ್ರೇಕ್ ಲಿವರ್ಸ್ ನೀವು ನೋಡ್ಬೋದು, ಈ ಥರ ಬರುತ್ತೆ. ಇದರಲ್ಲಿ ಕ್ಲಚ್ ಕೂಡ ನಿಮಗೆ ಅಸಿಸ್ಟೆಂಟ್ ಸ್ಲಿಪ್ಪರ್ ಕ್ಲಚ್ ಆಪ್ಷನ್ಸ್ ಜೊತೆ ಬರುತ್ತೆ. ಆ್ಯಂಡ್ ಈ ಥರ ಎಕ್ಸ್ಲೇಟರ್ ಆಗಿರ್ಬೋದು ಅಥವಾ ಹ್ಯಾಂಡಲಲ್ಲಿ ಸ್ವಿಚಸ್ ಕಂಟ್ರೋಲ್ ಎಲ್ಲ ನಾನು ವೀಡಿಯೋ ಎಂಡಲ್ಲಿ ಮಾತಾಡ್ತೀನಿ. ಮತ್ತು ಇದರಲ್ಲಿ ನಿಮಗೆ ಸಿಗುವಂಥ ಫ್ಯೂಲ್ ಟ್ಯಾಂಕ್ ಬಂದುಬಿಟ್ಟು ನಿಮಗೆ ಅರೌಂಡ್ ಫಿಫ್ಟೀನ್ ಲೀಟ್ರ್ವರೆಗೆ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ಹಾಂಡದ್ದು ಬ್ಯಾಡ್ಜಿಂಗ್ ಬರುತ್ತೆ ಅದ್ರ ಮೇಲೆ, ಆ್ಯಂಡ್ ಆರ್ ಎಸ್ ಇದು ಬ್ಯಾಡ್ಜಿಂಗ್ ಬರುತ್ತೆ ಹಾಗೂ ಫಿಫ್ಟೀನ್ ಲೀಟರ್ ಇದು ಫ್ಯೂಲ್ ಟ್ಯಾಂಕ್ ಬರುತ್ತೆ. ಆ, ಕೆಳಗಡೆ ನಾವು ಇಂಜಿನ್ ಪ್ಲೇಸ್ಮೆಂಟ್ ನೋಡ್ಬೋದು. ಈ ಥರ ನಿಮಗೆ ಒಂದು ಇಂಜಿನ್ ಪ್ಲೇಸ್ಮೆಂಟ್ ಬರುತ್ತೆ. ಇಂಜಿನ್ ಬಂದುಬಿಟ್ಟು ನಿಮ್ಗೆ ಇದರಲ್ಲಿ ತ್ರೀ ಫಿಫ್ಟಿ ಸಿ ಸಿದು ಇಂಜಿನ್ ಬರುತ್ತೆ. Twenty one B H P ಹಾಗೂ ತರ್ಟಿ ಎನ್ ಎಮ್ ಇದು ಟಾರ್ಕ್ ಜನರೇಟ್ ಮಾಡುತ್ತೆ. ಸೊ ಇಂಜಿನ್ ನೀವು ನೋಡ್ಬೋದು, ಒಂದು ತ್ರೀ ಫಿಫ್ಟಿ ಸಿ ಸಿ ಸೆಗ್ಮೆಂಟಲ್ಲಿ ಬೇರೆ ವೆಹಿಕಲ್ಸಿಗೆ ಕಂಪೇರ್ ಮಾಡಿದರೆ ಇದರದ್ದು ಇಂಜಿನ್ ತುಂಬಾ ಒಂದು ರಿಫೈನ್ಡ್ ಇಂಜಿನ್ ಅಂತ ಕೂಡ ಹೇಳ್ಬೋದು. ಫೈವ್ ಸ್ಪೀಡಿದು ಗೇರ್ ಬಾಕ್ಸ್ ಬರುತ್ತೆ ಇದರಲ್ಲಿ. ಫ್ಯೂಲ್ ಸಿಸ್ಟಮ್ ಬಂದುಬಿಟ್ಟು ನಿಮಗೆ ಪ್ರೋಗ್ರಾಮ್ ಫ್ಯೂಲ್ ಸಿಸ್ಟಮ್ ಬರುತ್ತೆ. ಇಲ್ಲಿ ಸಿ ಬಿ ತ್ರೀ ಫಿಫ್ಟಿ ಬ್ಯಾಡ್ಜಿಂಗು ಹಾಗೂ ಕೆಳಗಡೆ ನೀವು ನೋಡ್ಬೋದು ಫುಟ್ ರೆಸ್ಟ್ ಹಾಗೂ ಬ್ರೇಕ್ ಲಿವರ್ಸ್ ಹಾಗೂ ಪಿಲಿಯನಿಗೂ ಕಂಫರ್ಟೇಬಲ್ ಆಗಿ ಫುಟ್ ರೆಸ್ಟ್ ಇದೆ. ರಿಯರಲ್ಲಿ ನಿಮಗೆ ಇದರಲ್ಲಿ ನಾರ್ಮಲ್ ಡುವಲ್ ಶಾಕ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಸೀಟ್ ಅಂತೂ ತುಂಬಾ ಕಂಫರ್ಟೇಬಲ್ ಆಗಿರುವಂಥ ಸೀಟ್ ಬರುತ್ತೆ. ನಿಮಗೆ ರೈಡರ್ ಹಾಗೂ ಪಿಲಿಯನಿಗೆ ಲಾಂಗ್ ರೈಡ್ಸಿಗೆಲ್ಲ ತುಂಬಾ ಕಂಫರ್ಟೇಬಲ್ ಆಗಿರುವಂಥ ಸೀಟ್ ಇಲ್ಲಿ ನೀವು ನೋಡ್ಬೋದು. ಹಾಗೂ ಟೈರ್ ಬಂದುಬಿಟ್ಟು ಇದರಲ್ಲಿ ನೀವು ನೋಡ್ಬೋದು, ಈ ಥರ ಒಂದು ಟೈರ್ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ರಿಯರಲ್ಲಿ ತುಂಬಾ ವೈಡ್ ಆಗಿರುವಂಥ ಟೈರು. ಹಾಂಡದ ಬ್ಯಾಡ್ಜಿಂಗ್ ಬರುತ್ತೆ ಮೇಲೆ ನೀವು ನೋಡ್ಬೋದು. ಕೆಳಗಡೆ ಟೇಲ್ ಲೈಟ್ ಇದೆ ಅದರ ಪ್ಲೇಸ್ಮೆಂಟಲ್ಲಿ ಹಾಗೂ ಅದರ ಕೆಳಗಡೆ ನಿಮಗೆ ಇಂಡಿಕೇಟರ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಪಿಲಿಯನಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಒಂದು ಕಂಫರ್ಟೇಬಲ್ ಆಗಿ ಕೂರಕ್ಕೆ. ಆ್ಯಂಡ್ ರಿಯರಲ್ಲೂ ನಿಮಗೆ full total L E D setups ಎಲ್ಲ ನೋಡ್ಲಿಕ್ಕೆ ಸಿಗುತ್ತೆ. ಕೆಳಗಡೆ ನಿಮಗೆ ನಂಬರ್ ಪ್ಲೇಟ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. L E D tail light ಇದೆ, ಎಲ್ ಇ ಡಿ ಇಂಡಿಕೇಟರ್ ಇದೆ ಹಾಗೂ ರಿಫ್ಲೆಕ್ಟರ್ ನೀವು ನೋಡ್ಬೋದು, ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಟೈರ್ ತುಂಬಾ ವೈಡ್ ಆಗಿದೆ. ಟೈರ್ ಸೈಜ್ ಬಂದುಬಿಟ್ಟು ನಾವು ಟೈರ್ ಸೈಜ್ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ಎಮ್ ಆರ್ ಎಫ್ ಇದು ಟೈರ್ ಕೊಟ್ಟಿದ್ದಾರೆ.
ಸೆವೆಂಟೀನ್ ಇಂಚ್ ಇದು ಟೈರ್ ಸೈಜ್ ಬರುತ್ತೆ. ಹಾಗೂ ಇಲ್ಲಿ ನೀವು ನೋಡ್ಬೋದು ಸಾರಿ ಗಾರ್ಡ್ ಕೂಡ ಇದರಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ರಿಯರಿಂದ ನಾವು ಮಾತಾಡೋದಾದರೆ. ಆ್ಯಂಡ್ ರಿಯರ್ ಕೂಡ ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು ಬ್ರೇಕಿಂಗ್ ಸಿಸ್ಟಮ್ ಬಂದುಬಿಟ್ಟು disc brake with A B S option ಜೊತೆಗೆ. ಆ್ಯಂಡ್ ರಿಯರ್ ಶಾಕ್ಸ್ ಇಲ್ಲಿ ನೀವು ನೋಡ್ಬೋದು ಈ ಥರ ನೋಡ್ಲಿಕ್ಕೆ ಸಿಗುತ್ತೆ. ಸೀಟ್ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ತುಂಬಾ ಕಂಫರ್ಟೇಬಲ್ ಆಗಿ ರೈಡರ್ ಹಾಗೂ ಪಿಲಿಯನ್ ಈಸಿಲಿ ಇದರಲ್ಲಿ ಲಾಂಗ್ ರೈಡ್ಸ್ ಹಾಗೂ ಸೀಟ್ ರೈಡ್ಸ್ ಎಲ್ಲ ಈಸಿಯಾಗಿ ಮಾಡ್ಬೋದು. ಸೊ ಇಲ್ಲಿ ನೀವು ಆರ್ ಎಸ್ ಇದು ಬ್ಯಾರ್ಜಿಂಗು ಟ್ಯಾಂಕ್ ನೀವು ನೋಡ್ಬೋದು. ಹಾಗೂ ಫ್ರಂಟ್ ಹ್ಯಾಂಡಲ್ ಬಾರ್ ಇಲ್ಲಿ ನೀವು ನೋಡ್ಬೋದು ಈ ಥರ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ಸ್ಪೀಡೋಮೀಟ್ರ್ ಈ ಥರ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ಲೆಫ್ಟಲ್ಲಿ ಇದರದ್ದು ಕಂಟ್ರೋಲ್ಸ್ ಎಲ್ಲ ಬರುತ್ತೆ. ಕನೆಕ್ಟಿವಿಟಿ ಆಪ್ಷನ್ ಕೂಡ ಇದರಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಸ್ಪೀಡೋಮೀಟ್ರ್ ಇದರಲ್ಲಿ ನಿಮಗೆ ನಾರ್ಮಲ್ ಸ್ಪೀಡೋಮೀಟ್ರ್ ಬರುತ್ತೆ ಅನಲಾಗ್ ಇದು. ಬಟ್ ಸೈಡಲ್ಲೆಲ್ಲ ನಿಮಗೆ ಇದರಲ್ಲಿ ಇಂಡಿಕೇಶನ್ಸ್ ಎಲ್ಲ ನಿಮಗೆ ಇದರಲ್ಲೇ ಸಿಗುತ್ತೆ. ಹಾಗೂ ಈ ಚಿಕ್ಕದಾಗಿರುವಂಥ ಡಿಸ್ಪ್ಲೇ ನಿಮಗೆ ಎಲ್ಲ ಆಪ್ಷನ್ಸ್ ಬರುತ್ತೆ. ಲೈಕ್ ಫ್ಯೂಲ್ ಆಗಿರ್ಬೋದು, ಟ್ರಿಪ್ ಎ, ಟ್ರಿಪ್ ಬಿ ಅಥವಾ ಫ್ಯೂಲ್ ರೇಂಜು, ಫ್ಯೂಲ್ ಗೇಜ್ ಎಲ್ಲ ಇದರಲ್ಲೇ ಬರುತ್ತೆ. ಬೈಕ್ ಟೈಮ್ ಬಂದುಬಿಟ್ಟು, ನ್ಯೂಟ್ರಲ್, ಗೇರ್ ಇಂಡಿಕೇಶನ್ಸ್ ಎಲ್ಲ ಇದರಲ್ಲೇ ನೋಡಲಿಕ್ಕೆ ಸಿಕ್ಬಿಡುತ್ತೆ ನಿಮಗೆ. ಲೆಫ್ಟಲ್ಲಿ ಇದರದ್ದು ಕಂಟ್ರೋಲ್ಸ್ ಬರುತ್ತೆ ನಿಮಗೆ ನಾರ್ಮಲಿ, ಹಾಗೂ ಇಂಡಿಕೇಟರ್ಸ್ ಇದು, ಹಾರ್ನ್ ಇದು ಹಾಗೂ ಹೆಡ್ಲೈಟ್ ಇದು. ರೈಟಲ್ಲಿ ನಿಮಗೆ normal engine start stop button ಹಾಗೂ ಹೆಜಾರ್ಡಿದ ಆಪ್ಷನ್ಸ್ ಇಲ್ಲಿ ನೀವು ನೋಡ್ಬೋದು. ವೆಹಿಕಲ್ ಇದು ಟೋಟಲ್ ಕರ್ಬ್ ವೇಟ್ ಬಂದುಬಿಟ್ಟು ಒನ್ ಏಯ್ಟಿ ಕೆ ಜಿ ಇದೆ. Fuel tank capacity fifteen litre ಬರುತ್ತೆ. ಹಾಗೂ ground clearance one one sixty eight M M ಬರುತ್ತೆ. ಸೀಟ್ ಹೈಟ್ ನಿಮಗೆ ಏಯ್ಟ್ ಹಂಡ್ರೆಡ್ ಎಮ್ ಎಮ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದರಲ್ಲೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಇರುವಂಥ ಡಿಜಿಟಲ್ ಸ್ಪೀಡೋಮೀಟರ್ ಬರುತ್ತೆ. ನೀವು ಏನಾದರೂ ಒಂದು ತ್ರೀ ಫಿಫ್ಟಿ ಸೆಗ್ಮೆಂಟಲ್ಲಿ normally Royal Enfield Classic three ಫಿಫ್ಟಿಯಲ್ಲೇ ಒಂದು ಕನ್ಫ್ಯೂಷನಲ್ಲಿ ಇದ್ದೀರಾ ಅಂದರೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು Honda C B three fifty R S.
So ಇದರದ್ದು ಪ್ರೈಸ್ ಬಂದುಬಿಟ್ಟು ನಿಮಗೆ ಇದರಲ್ಲಿ ಎರಡು ವೇರಿಯಂಟ್ಸ್ ಬರುತ್ತೆ. ಸೊ ಒನ್ ವೇರಿಯಂಟ್ ಇದು price one lakh ninety seven thousand ex showroom ಇದೆ. ಮತ್ತೊಂದು ಬಂದುಬಿಟ್ಟು two lakh rupees ex showroom price ಬರುತ್ತೆ. ಸೊ ಇನ್ನು ಹೆಚ್ಚಿನ ಡೀಟೇಲಿಗೋಸ್ಕರ ನಿಮ್ಮ ನಿಯರೆಸ್ಟ್ ಇರುವ ಹೋಂಡಾ ಶೋರೂಮ್ ಅಥವಾ ಮೇಕ್ರಿ ಸರ್ಕಲಲ್ಲಿ ಇರುವಂಥ ಹೋಂಡಾ ಬಿಗ್ ವಿಂಗ್ ಶೋರೂಮನ್ನು ವಿಸಿಟ್ ಆಗಿ ಅಲ್ಲಿಂದ ಇನ್ನೂ ಹೆಚ್ಚಿನ ಡೀಟೇಲನ್ನು ಕಲೆಕ್ಟ್ ಮಾಡ್ಕೊಳ್ಬೋದು. ಸೊ ಅಲ್ಲಿ ನಿಮಗೆ ಇನ್ನೂ ಬೇರೆ ಬೇರೆ ವೆಹಿಕಲ್ಸ್ಗಳು ಕೂಡ ನೋಡಲಿಕ್ಕೆ ಸಿಗುತ್ತೆ ಹೋಂಡಾ ಸೆಗ್ಮೆಂಟಲ್ಲಿ. Thank you for watching this.